ಈ ದಿನ ಏನು ನಮ್ಮ ಜಿಲ್ಲಾ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು ಮತ್ತು ಛಲವಾದಿ ನಾರಾಯಣಸ್ವಾಮಣ್ಣವರು ಎಲ್ಲರೂ ಏನು ಆದೇಶ ಕೊಟ್ಟಿದ್ದರು, ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕರ್ತರ ಜೊತೆಯಲ್ಲಿ S C P T S ಪಿಯಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕಾಗ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಈ ಸರ್ಕಾರದ ಭ್ರಷ್ಟಾಚಾರ ಮತ್ತು ಅರ್ಗರ್ ತಿರಂಗ ಈ ವಿಷಯವಾಗಿ ನಾವು ಕಾರ್ಯಕರ್ತರ ಜೊತೆಯಲ್ಲಿ, ಮುಖಂಡರುಗಳ ಜೊತೆಯಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಸಂಪಂಗಣ್ಣವರು, ವಸಂತರು, ಓಂಶಕ್ತಿ ಚಲಪತಿರವರು, ಕೆಂಬೋಡಿ ಸಿ ಡಿ ರಾಮಚಂದ್ರ, ನಮ್ಮ ಸುಂದರ್ ಅವರು, ಸುರೇಶ್ ಅವರು, ನಮ್ಮ ಮಂಜು ಅವರು, ವೆಂಕಟೇಶ್ ಅವರು, ಕಪಾಲಿ ಶಂಕರ್ ಅವರು, ಎಲ್ಲ ಬಾಲಾಜಿರವರು, ಸೀನಣ್ಣವರು ಎಲ್ಲರೂ ಒಟ್ಟಿಗೆ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ಮೀಟಿಂಗ್ ಮಾಡಿ ಸೋಮವಾರ ದಿನ ಹತ್ತು ಗಂಟೆಗೆ ಡಿ ಸಿ ಆಫೀಸ್ ಕಚೇರಿಯಲ್ಲಿರ್ತಕ್ಕಂಥ ಭೋವಿ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಆದಿಜಾಂಬವ ಅಭಿವೃದ್ಧಿ ನಿಗಮ ಇರ್ಬೋದು, ಜೊತೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನಿದೆ ಒ ಬಿ ಸಿ ಈ ನಿಗಮಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ನಾವು ಈ ಸರ್ಕಾರ ಏನು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಬಂದರು, ಇವತ್ತು ಹಿಂದುಳಿದ ವರ್ಗದವ್ರಿಗೆ ಮತ್ತು ದಲಿತರಿಗೆ ಒಟ್ಟಾರೆ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಇವತ್ತೇನು ಕೈಗೆ ಚಿಪ್ಪು ಕೊಟ್ಟಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳಾಗದೆ ಇವತ್ತು ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಹೋರಾಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರೋದ್ರಿಂದ ಹನ್ನೊಂದನೇ ತಾರೀಕು ಬೆಳಗ್ಗೆ ನಾವು ಹತ್ತು ಗಂಟೆಗೆ ಡಿ ಸಿ ಕಚೇರಿಯಲ್ಲಿ ನಾವು ಮುತ್ತಿಗೆ ಹಾಕೋದ್ರ ಮುಖಾಂತರ ಧರಣಿ ಮಾಡಬೇಕು ಅಂತೇಳ್ಬಿಟ್ಟು ಹೇಳಿ ತೀರ್ಮಾನ ತಗೊಂಡು ಎಲ್ಲ ಮೋರ್ಚಾಗಳ ಅಧ್ಯಕ್ಷರುಗಳನ್ನು, ಎಲ್ಲ ಪದಾಧಿಕಾರಿಗಳನ್ನು ಮತ್ತು ಎಕ್ಸ್ ಎಮ್ ಎಲ್ ಎಗಳನ್ನು ಮತ್ತು ಎಲ್ಲರಿಗೂ ಇವತ್ತು ಕರೆ ಕೊಟ್ಟಿದ್ದೀರಿ. ಇದ್ರ ಉದ್ದೇಶ ಇಷ್ಟೇ, ಈ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಿರ್ತಕ್ಕಂಥ ಅವರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಹಿಂದೆ ಏನು ಅವರು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ರು, ನಾವೆಷ್ಟೇ ಹೋರಾಟಗಳು ಮಾಡಿದ್ರೇನು ಇವತ್ತು ಸಿದ್ದರಾಮಯ್ಯನವರು ಅದಕ್ಕೆ ಕಿವಿ ಕೊಡದೆ ನಾವು ಏನೇ ಮಾಡಿದ್ರೂ ನಮಗೊಂದು ಕಮ್ಯುನಿಟಿ ಇದೆ, ಆ ಕಮ್ಯುನಿಟಿ ಮಾತ್ರ ಸಾಕು, ನಾವು ಓಟ್ ಹಾಕ್ತಾರೆ, ಕನ್ನಂಬಾಡಿ ಕಟ್ಟೆ ಕಟ್ಟಿರ್ತಕ್ಕಂಥದ್ದನ್ನು ಟಿಪ್ಪು ಸುಲ್ತಾನೆ ಅಂತ ಹೇಳೋದ್ರ ಮುಖಾಂತರ ಏನು ಸಿದ್ದರಾಮಯ್ಯನವ್ರ ನೆರಳಾಗಿ ಸಿದ್ದರಾಮಯ್ಯನವ್ರು ಏನಾದರೂ ಮಾತಾಡಿದರೆ, ಮಹದೇವಪ್ಪನವ್ರು ಮಾತಾಡಿದರೆ ಇವರೇ ಹೇಳ್ಕೊಟ್ಟು ಮಾತಾಡ್ಸಿದ್ದಾರೆ ಅಂತ ಅರ್ಥ. ಆ ನಿಟ್ಟಿನಲ್ಲಿ ಇವತ್ತು ಎಚ್ ಸಿ ಮಹದೇವಪ್ಪನವರು ಏನು ಟಿಪ್ಪು ಸುಲ್ತಾನವರು ಏನು ಕಾಲ ಏನಿತ್ತು, ಈ ಕನ್ನಂಬಾಡಿ ಕಟ್ಟೆ ಕಟ್ಟೋದಕ್ಕೆ ಶುರು ಮಾಡಿದ್ದಕ್ಕೂ ಅದಕ್ಕೆ ಡಿಫ್ರೆನ್ಸ್ ನೂರು ವರ್ಷ ಅಂತರ ಇದ್ರೇನು ಇದಕ್ಕೆ ಫೌಂಡೇಶನ್ ಸ್ಟೋನ್ ಮಾಡಿರ್ತಕ್ಕಂಥದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಓಟ್ಗಳು ಬಲಪಡಿಸ್ಕೊಳ್ಳೋದಕ್ಕೋಸ್ಕರ ಏನು ಮಾತಾಡ್ತಾರೆ. ಈ ಹೇಳಿಕೆಗಳನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಯಾರೂ ಇವರಿಗೆ ಓಟ್ ಹಾಕಿಲ್ವೇನೋ ಅನ್ನೋದು ಒಂದು ಸಂಶಯ ಇವತ್ತು ಎಲ್ಲ ಸಾಮಾನ್ಯ ಜನರಲ್ಲಿ ಮೂಡಿ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳಿಗೆ ಅಭಿವೃದ್ಧಿಗೋಸ್ಕರ, ಅವರ ಕಾಲೋನಿಗಳ ಅಭಿವೃದ್ಧಿಗೋಸ್ಕರ, ಆ ರಸ್ತೆಗಳ ಅಭಿವೃದ್ಧಿ ಮಾಡಿಸೋದಕ್ಕೆ, ಅವರ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಇವತ್ತು ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಇವತ್ತು ದಲಿತರಿಗೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿರ್ತಕ್ಕಂಥದ್ದು. ಅದನ್ನು ಕೂಡಲೇ ಸಿದ್ದರಾಮಯ್ಯನವರು ಈಗ ಕೊಟ್ಟಿರ್ತಕ್ಕಂಥ ಹದಿಮೂರು ಸಾವಿರ ಕೋಟಿ ಹಣ ಏನಿದೆ ಅದನ್ನು ವಾಪಸ್ ತಗೊಂಡು ನೀವೇನು ಗ್ಯಾರಂಟಿಗಳಿಗೆ ಬಳಸ್ಬೇಕಂತಿದ್ರೆ ಇವತ್ತು ಬೇರೆ ಬೇರೆ ಬೋರ್ಡ್ಗಳಿದೆ, ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿದೆ, ಬೇರೆ ಬೇರೆ ಇಲಾಖೆಗಳಿದೆ. ಆ ಇಲಾಖೆಗಳಿಂದನೂ ಹಣ ತಗೊಂಡು ನೀವು ಗ್ಯಾರಂಟಿಗಳು ಬಳಸ್ಕೊಳ್ಳೋದನ್ನು ಮಾಡಿ, ಅದು ಬಿಟ್ಟು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಾತ್ರ ಯಾಕೆ ಈ ರೀತಿ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಒ ಬಿ ಸಿ ಅವ್ರಿಗೆ ಮಾತ್ರ ಯಾಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಕೂಡಲೇ ಅದನ್ನು ವಾಪಸ್ ತಗೊಂಡು ಆ ಜನಾಂಗದ ಡೆವಲಪ್ಮೆಂಟ್ಗೆ ಹಣನ ಬಳಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಅದ್ರ ಜೊತೆಯಲ್ಲಿ ವೇಮಗಲ್ಲಲ್ಲಿ ನಡೀತಾ ಇರ್ತಕ್ಕಂಥ ಏನು ಪಟ್ಟಣ ಪಂಚಾಯತಿ ಚುನಾವಣೆ ಇದೆ, ಈ ಚುನಾವಣೆಯಲ್ಲಿ ಅಧಿಕಾರದ ದುರ್ಬಳಕೆ ಮಾಡ್ಕೊಂಡು ಇವತ್ತು ಡಿಪಾರ್ಟ್ಮೆಂಟಿಂದ ಹಿಡಿದು ಪ್ರತಿಯೊಂದು ಅಧಿಕಾರಿಗಳನ್ನು ಇವರು ಕೈಗೊಂಬೆಗಳನ್ನಾಗಿ ಮಾಡ್ಕೊಂಡು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮತ್ತು ಸಾಮಾನ್ಯ ಕಾರ್ಯಕರ್ತರ ಮೇಲೆ ಮನೆಗಳಿಗೆ ರೈಡ್ ಮಾಡೋದ್ರ ಮುಖಾಂತರ ಇವತ್ತು ಅವರಲ್ಲಿ ಏನೇ ಭ್ರಷ್ಟಾಚಾರ ಹಣದ ಹೊಳೆನೇ ಒರೆಸ್ತಾ ಇದ್ರೆ ಕೂಡ ಹರಿಸ್ತಾ ಇದ್ರೆ ಕೂಡ ಅವರ ಯಾವುದೇ ರೀತಿಯಾದಂಥ ಚಕಾರ ಇದ್ದೇ ಅವ್ರ ಮೇಲೆ ಕ್ವಶನ್ ಮಾಡಿ ಇದು ಮಾಡಿ ನಾವು ಈ ಕಂಪ್ಲೇಂಟ್ ಕೊಟ್ರೇನು ಅದ್ರ ಬಗ್ಗೆ ಏನು ಸರಿಯಾದಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳದೆ ಇವತ್ತು ಏಕಾಏಕಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಏನು ಜೆ ಡಿ ಎಸ್ ಅಭ್ಯರ್ಥಿಗಳಿದ್ದಾರೆ ಮತ್ತು ಅವರ ಸ್ನೇಹಿತರುಗಳಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ನೋಡಿದರೆ ಪಟ್ಟಣ ಪಂಚಾಯಿತಿ ಆಗೋದಕ್ಕೆ ಮೂಲ ಕಾರಣನೇ ಮಾನ್ಯ ಯಡಿಯೂರಪ್ಪ ಸಾಹೇಬರು ಏನು ಮುಖ್ಯಮಂತ್ರಿಗಳಾಗಿದ್ದರು. ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ವೇಮಗಲ್ ಪಟ್ಟಣ ಪಂಚಾಯಿತಿ ಆಗಬೇಕು, ಆ ಅದು ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಏನು ಅದನ್ನು ಪಟ್ಟಣ ಪಂಚಾಯಿತಿ ಮಾಡಿದರೆ ಆ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರುತ್ತೆ ವಿನಾ ಕಾಂಗ್ರೆಸ್ಸಿಗೆ ಸೇರಲ್ಲ. ಇವತ್ತು ಕಳೆದ ಎರಡೂವರೆ ವರ್ಷದಿಂದ ನೀವು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ ಇವತ್ತು ಪ್ರತಿಯೊಂದು ಹಣನೂ ನಾವು ನಮ್ಮ ಸರ್ಕಾರದಲ್ಲಿ ತಂದಿರತಕ್ಕಂಥ ಹಣವನ್ನು ನೀವು ನಮ್ಮ ಸರ್ಕಾರದಲ್ಲಿ ತಂದಿರೋದು ಅಂತ ಹೇಳ್ಬಿಟ್ಟು ಹೇಳಿ ಏನು ಗುದ್ಲಿ ಪೂಜೆಗಳನ್ನು ಚುನಾವಣೆ ಸಂದರ್ಭದಲ್ಲಿ ನಮ್ಮಲ್ಲಿ ಸಿ ಎಸ್ ವೆಂಕಟೇಶ್ವರು ಒಂದೇ ಒಂದು ಐಮಾಸ್ ಲೈಟ್ ಹಾಕಿರೋ ಅವ್ರ ಸ್ವಂತ ಹಣದಿಂದ ಅಂತ ಹೇಳ್ಬಿಟ್ಟು ಹೇಳಿ ಕ್ವಶನ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ನೂರು ಕೋಟಿ ಇನ್ನೂರು ಕೋಟಿ ಹಣ ತಂದಿರಿ ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಹೇಳೋದ್ರ ಮುಖಾಂತರ ಗುದ್ಲಿ ಪೂಜೆಗಳು ಮಾಡ್ತಾ ಇರ್ತಕ್ಕಂಥದ್ದು ನೀವು ನೋಡಿದ್ರಿ. ಹಿಂದೆ ಸಿದ್ದರಾಮಯ್ಯನವರು ಯರಗೋಳ್ ಡ್ಯಾಮಿಗೆ ಬಂದಾಗೂ ನಾವು ಸಾವಿರದ ಇನ್ನೂರು ಕೋಟಿ ಗುದ್ಲಿ ಪೂಜೆ ಮಾಡ್ತೀವಿ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅನು ಅನುದಾನ ತಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿದರು. ಆದರೆ ಯಾವುದೇ ಒಂದೇ ಒಂದು ಕೆಲಸನೂ ಆಗಿಲ್ಲ. ಈಗಿರ್ತಕ್ಕಂಥ ಇಲಾಖೆಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಕಾನೂನು ಮತ್ತು ಸಂಸದೀಯ ಇಲಾಖೆಯಲ್ಲೇ ಸುಮಾರು ಒಂಬತ್ತು ಕೋಟಿ ವೇತನ ಬಾಕಿ ಇದೆ. ಅರಣ್ಯ ಇಲಾಖೆಯಲ್ಲಿ ಹನ್ನೊಂದು ಕೋಟಿ ಎಂಬತ್ತೇಳು ಲಕ್ಷ ಇವರು ಸರ್ಕಾರಿ ನೌಕರರಿಗೆ ಪೇಮೆಂಟ್ ಕೊಡಬೇಕು. ಗೃಹ ಇಲಾಖೆಯಲ್ಲಿ ಮೂವತ್ತೈದು ಕೋಟಿ ಕೊಡಬೇಕು. ಕಂದಾಯ ಇಲಾಖೆಯಲ್ಲಿ ಎಪ್ಪತ್ತೈದು ಎಪ್ಪತ್ತು ಕೋಟಿ ಇಪ್ಪ ಮೂವತ್ತೈದು ಲಕ್ಷ ಪೇಮೆಂಟ್ ಬಾಕಿ ಇದೆ. ಹಿಂದುಳಿದ ವರ್ಗದಲ್ಲಿ ನಲವತ್ನಾಲ್ಕು ಕೋಟಿ ಇವರು ಪೇಮೆಂಟ್ ಬಾಕಿ ಇದ್ದಾರೆ. ಹಣಕಾಸು ಇಲಾಖೆಯಲ್ಲಿ ಐವತ್ತೆಂಟು ಕೋಟಿ ಪೇಮೆಂಟ್ ಮಾಡೋಂಥದ್ದು ಬಾಕಿ ಇದೆ. ಅದೇ ರೀತಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಲವತ್ತೇಳು ಕೋಟಿ ಪೇಮೆಂಟ್ ಕೊಡಬೇಕು. ಅದೇ ರೀತಿಯಲ್ಲಿ ಗ್ರಾಮೀಣಾಭಿವೃದ್ಧಿಯಲ್ಲಿ ನಲವತ್ತೊಂದು ಕೋಟಿ, ಕಾರ್ಮಿಕ ಇಲಾಖೆಯಲ್ಲಿ ಮೂವತ್ತ್ಮೂರು ಕೋಟಿ, ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ಕೋಟಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಇಪ್ಪತ್ತು ಕೋಟಿ, ಪಶುಸಂಗೋಪನಾ ಇಲಾಖೆಯಲ್ಲಿ ಹದಿನಾಲ್ಕು ಕೋಟಿ. ಈ ಥರ ಇವತ್ತು ಟೈಮ್ಗೆ ಸರ್ಕಾರಿ ನೌಕರರಿಗೆ ಪೇಮೆಂಟ್ ಮಾಡೋಕ್ಕೂ ಇವ್ರ ಹತ್ರ ಹಣ ಇಲ್ದಿರ ಇವತ್ತು ಅವ್ರ ಬೊಕ್ಸ ಖಾಲಿಯಾಗಿ ಇವತ್ತು ಭಿಕ್ಷೆ ಬೇಡ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಬೆಲೆಗಳನ್ನು ಜಾಸ್ತಿ ಮಾಡಿ ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚಂಥ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆಯಾಗಿ ನಮ್ಮಲ್ಲಿ ಏನು K S R T C ಮತ್ತು ಬಿ ಎಮ್ ಟಿ ಸಿ ಸರ್ಕಾರಿ ನೌಕರರು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ನೀವು ವಿರುದ್ಧವಾಗಿ ಮಾತಾಡಿದರೆ ಸಿದ್ದರಾಮಯ್ಯನವರೇ, ಕರೋನಾ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಪೇಮೆಂಟ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಆದರೆ ಇವತ್ತು ನಮ್ಮಲ್ಲಿ ಬೇಕಾದಷ್ಟು ಹಣ ಇದೆ ಅಂತ ಹೇಳಿ ನೀವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳಿಗೂ ಜಿ ಎಸ್ ಟಿ ವಿಧಿಸೋದ್ರ ಮುಖಾಂತರ ಅವ್ರ ಹೊಟ್ಟೆ ಮೇಲೇನೂ ನೀವು ತಣ್ಣೀರು ಹಾಕೊಳ್ಳೋಂಥ ಇವ್ರನ್ನ ಅವ್ರಿಗೂ ನೀವು ಇವತ್ತು ಅವ್ರನ್ನ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿಗೆ ನೀವು ತಗೊಂಡೋಗ್ತಾ ಇದ್ದೀರಿ ಅಂದರೆ ನೀವು ಈ ಕರ್ನಾಟಕದ ಜನತೆನ ಯಾವ ರೀತಿ ಯಾವ ಇದಕ್ಕೆ ತಗೊಂಡೋಗ್ತೀರಿ, ಯಾವ ಹಂತಕ್ಕೆ ತಗೊಂಡೋಗ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಎಲ್ಲರಿಗೂ ಗೊತ್ತಾಗಿದೆ ನಿಮ್ಮ ನಿಜವಾದ ಬಣ್ಣ. ಅದಕ್ಕೋಸ್ಕರ ನೀವು ಕೂಡಲೇ ಇವೆಲ್ಲ ಬೆಲೆಗಳನ್ನು ರೈಸ್ ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಸ್ಟಾಂಪ್ ಡ್ಯೂಟಿ ಇರ್ಬೋದು, ಮತ್ತು ಅದು ಜನನ ಮರಣ ಪ್ರಮಾಣ ಪತ್ರ ಇರ್ಬೋದು, ಪ್ರತಿಯೊಂದೂ ಇವತ್ತು ಪಂಪ್ಸೆಟ್ಗಳದ್ದು ಇರ್ಬೋದು, ಪ್ರತಿಯೊಂದು ಡೀಸೆಲ್ ಪೆಟ್ರೋಲ್ದು ಇರ್ಬೋದು, ಪ್ರತಿಯೊಂದೂ ಬೆಲೆನ ರೈಸ್ ಮಾಡಿ ಇವತ್ತು ಜಿ ಎಸ್ ಟಿನ ವಿಧಿಸೋದ್ರ ಮುಖಾಂತರ ಬೇರೆ ಆಂಧ್ರ ಅಲ್ಲಾಗಲಿ ಬೇರೆ ಎಲ್ಲಾಗಲಿ ಬೇರೆ ರಾಜ್ಯಗಳಲ್ಲಿ ವಿಧಿಸಿಲ್ಲ. ಆದರೆ ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ನೂರ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ನಾವು ಜಿ ಎಸ್ ಟಿ ಹಣ ಸಂಗ್ರಹ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೇನೂ ನೀವು ಇವತ್ತು ಹೊರೆ ಹಾಕಿರ್ತಕ್ಕಂಥದ್ದು. ಇದಕ್ಕೆಲ್ಲ ನಿಜಕ್ಕೂ ನೀವು ಸ ಮುಂದಿನ ದಿನಗಳಲ್ಲಿ ಸರ್ಕಾರ ನಿಮ್ದು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಾಗಿ ಇರಷ್ಟು ದಿನ ನಾವು ಬಾಚ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿ ದಿನಕ್ಕೊಂದು ಭ್ರಷ್ಟಾಚಾರ ನಿಮ್ಮ ಸಚಿವರುಗಳ ಮೇಲೆ ಬರ್ತಾ ಇದ್ರೇನು ಅವ್ರನ್ನೆಲ್ಲ ಜೊತೆಲಿ ಇಕ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂಡು ನಿಮ್ಮ ಮೇಲೇನು ಕೇಸ್ ಇದ್ರೇನು ನೀವು ರಾಜೀನಾಮೆ ಕೊಡ್ದಿರ ಇವತ್ತು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ನೀವು ಮುಳುಗಿದ್ದೀರಿ ಅಂತೇಳಿ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ವೇಮಗಲ್ ಏನು ಪಟ್ಟಣ ಪಂಚಾಯತಿ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಈ ಕರ್ನಾಟಕದ ಯಾವುದೇ ಒಂದು ಪ್ರಜೆ ನಿಮ್ಗೆ ಓಟ್ ಹಾಕೋದಕ್ಕೆ ನೀವು ಅರ್ಹರಲ್ಲ. ಯಾಕಂದರೆ ಪ್ರತಿಯೊಂದು ಜನಾಂಗಕ್ಕೂ ನೀವು ಮೋಸ ಮಾಡಿರೋದ್ರಿಂದ ನೀವು ಕೂಡಲೇ ಜನತೆಯ ಕ್ಷಮೆಯಾಚನೆ ಮಾಡಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕು. ಎಚ್ ಸಿ ಮಹದೇವಪ್ಪನವರು ಏನು ಕೆ ಆರ್ ಎಸ್ ಡ್ಯಾಮನ್ನು ಟಿಪ್ಪು ಸುಲ್ತಾನ್ ಅವರು ಅಡಿಗಲ್ಲು ಹಾಕಿರೋದು ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಇತಿಹಾಸಕಾರರು ಏನಿದ್ದಾರೆ ಅವರು ಕೂಡಲೇ ಅವರ ರಾಜೀನಾಮೆನ ತಗೊಂಡು ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಮಾಧ್ಯಮದ ಮುಂದೆ ಅದು ತಪ್ಪು ಅಂತೇಳಿ ಜನಗಳಲ್ಲಿ ಕ್ಷಮೆಯಾಚನೆ ಮಾಡಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.